ಮೂವಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ನಮ್ಮ ಹೀರೋ ನಿಧಿನ ಹುಡ್ಕೊಂಡು ಹೋಗ್ತಾನೆ. ಹಾಗೆ ಹೋದಾಗ ಅವನ ಸಾಯಿಸೋಕೆ ಅಂತ ಹಿಂದೆ ಒಂದು ಟೀಮ್ ಬರ್ತಾ ಇರುತ್ತೆ. ಅವರಿಂದ ನಮ್ಮ ಹೀರೋ ಹೇಗೆ ತಪ್ಪಿಸ್ಕೊಳ್ತಾನೆ, ಹಾಗೆ ಅವನು ನಿಧಿನ ಹುಡ್ಕೋಕೆ ಹೋದಾಗ ಏನೇನೆಲ್ಲ ಪ್ರಾಬ್ಲಮ್ ಆಯ್ತು, ಹಾಗೆ ಅವನು ಆ ಪ್ರಾಬ್ಲಮ್ ನ ಫೇಸ್ ಮಾಡಿ ನಿಧಿನ ಕಂಡುಹಿಡಿತಾನೋ ಇಲ್ವೋ ಅನ್ನೋದನ್ನ ನನ್ನ ಜೊತೆ ಈ ಸಿನಿಮಾ ನೋಡಿ. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ಮೂವಿ ಕಡೆ ಹೋಗೋಣ. ಈ ಮೂವಿ ಶುರುವಾದಾಗ ನಮ್ಮ ಹೀರೋ ಆಕಾಶದಿಂದ ಕೆಳಗೆ ಬೀಳ್ತಾ ಇರ್ತಾನೆ. ಅಂತ ಹಾಗೆ ಇವನು ನೇಟ್. ಹಾಗೆ ನೋಡ್ತಾ ಇದ್ದಾಗ ನಮಗೆಲ್ಲ ಗೊತ್ತಾಗೋಕೆ ಬರುತ್ತೆ ಇವನು ಏರೋಪ್ಲೇನಿಂದ ಕೆಳಗೆ ಬೀಳ್ತಾ ಇದ್ದಾನೆ ಅಂತ. ಹಾಗೆ ನೇಟ್ನ ಯಾರೋ ಸಾಯಿಸೋಕೆ ಅಂತ ನೋಡ್ತಾ ಇರ್ತಾರೆ. ಆದರೆ ಹೇಗೋ ನಮ್ಮ ಹೀರೋ ಅವರಿಂದ ತಪ್ಪಿಸ್ಕೊಂಡು ಪ್ಲೇನ್ ಒಳಗೆ ಬರ್ತಾನೆ. ನೋಡಿದ್ರೆ ಅಷ್ಟರಲ್ಲೇ ಒಂದು ಕಾರ್ ಡ್ಯಾಶ್ ಮಾಡೋದ್ರಿಂದ ನಮ್ಮ ಹೀರೋ ಮತ್ತೆ ಕೆಳಗೆ ಬೀಳ್ತಾನೆ. ಇವನು ಯಾಕೆ ಇಲ್ಲಿಗೆ ಬಂದ, ಇವನ್ನ ಸಾಯಿಸೋಕೆ ನೋಡ್ತಾ ಇರೋರು ಯಾರು ಅಂತ ನಮಗೆ ಮುಂದೆ ಗೊತ್ತಾಗುತ್ತೆ. ನಂತರ ಸೀನ್ ಫ್ಲಾಶ್ ಬ್ಯಾಕ್ಗೆ ಹೋಗುತ್ತೆ. ಇವನು ಚಿಕ್ಕವನಿದ್ದಾಗ ಒಂದು ಮ್ಯೂಸಿಯಂಗೆ ಪ್ರಪಂಚದ ಮೊದಲ ಮ್ಯಾಪ್ ಕದಿಯೋಕೆ ಹೋಗಿರ್ತಾನೆ. ಅಲ್ಲೇ ನಮಗೆ ನೇಟ್ನ ಅಣ್ಣ ಸ್ಯಾಮ್ ಪರಿಚಯ ಆಗ್ತಾನೆ. ಅಂದ ಹಾಗೆ ಇವರಿಗೆ ಅಪ್ಪ ಅಮ್ಮ ಇರಲ್ಲ, ಇವ್ರು ಚಿಕ್ಕವರಿದ್ದಾಗಲೇ ತೀರೋಗಿರ್ತಾರೆ. ಹಾಗಾಗಿ ಇವರು ಅನಾಥಾಶ್ರಮದಲ್ಲಿ ಇರ್ತಾರೆ. ಅಂದ ಹಾಗೆ ಸ್ಯಾಮ್ಗೆ ನಿಧಿನ ಹುಡುಕ್ಬೇಕು ಅಂತ ತುಂಬಾನೇ ಆಸೆ ಇರುತ್ತೆ. ಹಾಗಾಗಿ ಮ್ಯಾಪ್ನ ಕದಿಯೋಕೆ ಅಂತ ನೋಡ್ತಾ ಇರ್ತಾರೆ. ಇನ್ನೇನ್ ಆ ಮ್ಯಾಪ್ನ ತಗೋಬೇಕು ಅನ್ನೋಷ್ಟರಲ್ಲೇ ಪೊಲೀಸ್ ಬಂದ್ಬಿಡ್ತಾರೆ. ನಂತರ ಇವರನ್ನ ಇವ್ರು ಇರೋ ಅನಾಥಾಶ್ರಮಕ್ಕೆ ಕರ್ಕೊಂಡ್ಬಂದು ಸಿಸ್ಟರ್ಗೆ ಹೇಳಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೋಕೆ ನೋಡ್ತಾರೆ. ಹಾಗಾಗಿ ಸ್ಯಾಮ್ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕೆ ನೋಡ್ತಾನೆ. ಹಾಗೆ ಹೋಗೋಕ್ಕೂ ಮುಂಚೆ ನೇಟ್ಗೆ ತನ್ನ ಡಾಲರ್ ಕೊಟ್ಟು ಹಾಗೆ ನಿಂಗೋಸ್ಕರ ವಾಪಸ್ ಮತ್ತೆ ಬಂದೇ ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ನಂತರ ಸೀನ್ ತುಂಬಾ ವರ್ಷಗಳ ನಂತರ ಹೋಗುತ್ತೆ. ನೇಟ್ ದೊಡ್ಡವನಾಗಿರ್ತಾನೆ. ಹಾಗೆ ಅವನು ಒಂದು ರೆಸ್ಟೋರೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಕೆಲಸ ಮಾಡ್ತಾನೆ ಅವನು ಹುಡುಗಿ ಜೊತೆ ಫ್ಲರ್ಟ್ ಮಾಡ್ತಾ ಹಾಗೆ ಅವಳ ಕೈಯಲ್ಲಿರೋ ಬ್ರೇಸ್ಲೆಟ್ ನ ಕಳ್ತನ ಮಾಡ್ತಾನೆ. ಅಷ್ಟರಲ್ಲೇ ನಮಗೆಲ್ಲ ಗೊತ್ತಾಗೋಕೆ ಬರುತ್ತೆ ಇವನು ಕಳ್ಳ ಆಗಿದ್ದಾನೆ ಅಂತ. ಹಾಗೆ ನಮ್ಗೆ ಅಲ್ಲೇ ಸಲ್ಲಿವನ್ ಅನ್ನೋನು ಪರಿಚಯ ಆಗ್ತಾನೆ. ನೇಟ್ಗೆ ಒಂದು ದೊಡ್ಡ ಕೆಲಸಕ್ಕೆ ಜೊತೆಗೆ ಸೇರ್ಕೊಳ್ಳೋಕೆ ಹೇಳ್ತಾನೆ. ಆದ್ರೆ ನೇಟ್ ಅದನ್ನ ಒಪ್ಕೊಳ್ದೆ ಅವನು ಅಲ್ಲಿಂದ ಕಳಿಸ್ತಾನೆ. ನಂತರ ನೇಟ್ ಬ್ರೇಸ್ಲೆಟ್ ನ ನೋಡ್ತಾನೆ. ನೋಡಿದ್ರೆ ಸಲ್ಲಿ ವಿಸಿಟಿಂಗ್ ಕಾರ್ಡ್ ಇರುತ್ತೆ. ಅಷ್ಟರಲ್ಲೇ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಆ ಬ್ರೇಸ್ಲೆಟ್ ನ ಸಲ್ಲಿವನ್ ಕತ್ಕೊಂಡು ಹೋಗಿದ್ದಾನೆ ಅಂತ. ಹಾಗಾಗಿ ನೇಟ್ ಅವನ ಹುಡುಕೊಂಡು ಅವನ ಮನೆಗೆ ಬರ್ತಾನೆ. ಹಾಗೆ ಅಲ್ಲೇ ಇವ್ರು ಚಿಕ್ಕವರಿದ್ದಾಗ ಕದಿಯೋಕೆ ಹೋಗಿದ್ರಲ್ಲ ಮ್ಯಾಪ್, ಆ ಮ್ಯಾಪ್ ಅಲ್ಲೇ ಇರುತ್ತೆ. ಅಂದ ಹಾಗೆ ಎಂಬತ್ತರ ದಶಕದಲ್ಲಿ ಹೌಸ್ ಆಫ್ ಮೋಂಕಾಡ ಅನ್ನೋ ಒಬ್ಬ ರಾಜ ಹದಿನೆಂಟು ಜನರನ್ನ ನಿಧಿ ಹುಡುಕಾಟಕ್ಕಾಗಿ ಸಮುದ್ರಯಾನಕ್ಕೆ ಕಳಿಸ್ತಾನೆ. ಹಾಗೆ ಅವರು ನಿಧಿನ ಹುಡ್ಕೊಂಡ್ಬಂದು ಹೌಸ್ ಆಫ್ ಮೋಂಕಾಡಗೆ ಕೊಡದೆ ಬಾರ್ಸೆಲೋನಿಯಾದಲ್ಲಿ ಬಚ್ಚಿಟ್ಟಿರ್ತಾರೆ. ನಂತರ ಅವರು ಆ ನಿಧಿನ ಪಡೆಯೋಕೆ ಹೋಗಿ ಎಲ್ಲರೂ ಕೂಡ ಸತ್ತೋಗಿದ್ದಾರೆ ಅಂತ ಸಲ್ಲಿವನ್ ಹೇಳ್ತಾ, ನಾನು ಮತ್ತೆ ನಿಮ್ಮಣ್ಣ ಸ್ಯಾಮ್ ಕೂಡ ಪರಿಚಯ ಆಗಿದ್ದು ಅದೇ ನಿಧಿಯ ಹುಡುಕಾಟದಲ್ಲಿ ಅಂತ ತಿಳಿಸ್ತಾನೆ. ಆದ್ರೆ ಎರಡು ವರ್ಷದಿಂದ ನಿಮ್ಮಣ್ಣ ಸ್ಯಾಮ್ ನಾಪತ್ತೆಯಾಗಿದ್ದಾನೆ ಅಂತ ತಿಳಿಸ್ತಾನೆ. ಅಷ್ಟರಲ್ಲೇ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಈ ಸಲ್ಲಿ ಸ್ಯಾಮ್ನ ಫ್ರೆಂಡ್ ಅಂತ. ಹಾಗಾಗಿ ನಿಧಿನ ಹುಡ್ಕೋಕೆ ನೇಟ್ಗೆ ಕರೀತಾನೆ. ಮೊದಲು ಒಪ್ಕೊಳ್ದೇ ಇರೋ ನೇಟ್ ನಂತರ ತನ್ನ ಅಣ್ಣನ ಹುಡುಕ್ಬೋದು ಅಂತ ಒಪ್ಕೊಳ್ತಾನೆ. ನಂತರ ಸೀನ್ ಅಲ್ಲಿ ಮ್ಯೂಸಿಯಂ ಅಲ್ಲಿ ನೂರು ವರ್ಷಗಳ ಹಳೆಯ ವಸ್ತುಗಳನ್ನು ಮಾರಾಟಕ್ಕೆ ಇಟ್ಟಿರೋದನ್ನ ನೇಟ್ಗೆ ಹೇಳ್ತಾನೆ. ಹಾಗೆ ಆ ಹದಿನೆಂಟು ಜನರು ಬಚ್ಚಿಟ್ಟ ಚಿನ್ನದ ಚೇಂಬರ್ ನ ಓಪನ್ ಮಾಡೋಕೆ ಆ ಮ್ಯೂಸಿಯಂ ಅಲ್ಲಿ ಇದೆ ಅಂತ ಹೇಳ್ತಾನೆ. ಹಾಗೆ ಅದನ್ನ ಕದಿಬೇಕು ಅಂತ ನೇಟ್ಗೆ ತಿಳಿಸ್ತಾನೆ. ಹಾಗೆ ನೇಟ್ ಆ ಚೇಂಬರ್ ನ ಓಪನ್ ಮಾಡೋಕೆ ಒಂದೇ ಕೀ ಅಲ್ಲ ಎರಡು ಕೀ ಇರೋದು ಅಂತ ಹೇಳಿದಾಗ ಒಂದ್ ಕೀ ನನ್ನ ಹತ್ರ ಇದೆ ಅಂತ ತಿಳಿಸ್ತಾನೆ.
ನಂತರ ಇವರು ರೆಡಿಯಾಗಿ ಮ್ಯೂಸಿಯಂಗೆ ಬರ್ತಾರೆ. ಅಲ್ಲೇ ನಮಗೆ ಸ್ಯಾಂಟಿಗೋ ಮೋನ್ಕಾಡ ಅಂದ್ರೆ ಮೋನ್ಕಾಡ ವಂಶದವನು ಪರಿಚಯ ಆಗ್ತಾನೆ. ಅಂದಂಗೆ ಇವನು ಆ ಕೀನ ಪರ್ಚೇಸ್ ಮಾಡೋಕೆ ಅಂತ ಬಂದಿರ್ತಾನೆ. ಹಾಗೆ ನಮ್ಗೆ ಮೋನ್ಕಾಡ ಟೀಮ್ ಅಲ್ಲಿ ಇರೋ ಬ್ರಾಡ್ಡೋ ಕನ್ನೋಳು ಪರಿಚಯ ಆಗ್ತಾಳೆ. ಅಷ್ಟರಲ್ಲೇ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಇವರು ಕೂಡ ಆ ನಿಧಿ ಹುಡುಕಾಟದಲ್ಲಿ ಇದ್ದಾರೆ ಅಂತ. ನಂತರ ಆ ಕೀನ ಮೋನ್ಕಾಡ ಪರ್ಚೇಸ್ ಮಾಡೋಕೆ ಅಂತ ಹೋದಾಗ ಈ ಕಡೆ ನೇಟ್ ಎಲ್ಲರೂ ಡಿಸ್ಟ್ರಾಕ್ಟ್ ಮಾಡ್ತಾನೆ. ಹಾಗಾಗಿ ಆ ಕೀನ ಸಲ್ಲಿ ಹೇಗೋ ಕತ್ಕೊಂಡ್ ಬರ್ತಾನೆ. ನಂತರ ಇವರಿಬ್ರು ಕೂಡ ನಿಧಿನ ಹುಡ್ಕೊಂಡು ಬಾರ್ಸೆಲೋನಿಯಾಗೆ ಬರ್ತಾರೆ. ಅಲ್ಲೇ ನಮ್ಗೆ ಈ ಕಥೆಯ ಇನ್ನೊಂದು ಕ್ಯಾರೆಕ್ಟರ್ ಕ್ಲೋಯಿ ಪರಿಚಯ ಆಗ್ತಾಳೆ. ಅಂದಂಗೆ ಕ್ಲೋಯಿ ಕೂಡ ಈ ನಿಧಿ ಹುಡುಕಾಟದಲ್ಲಿ ಇವ್ರ ಜೊತೆ ಸೇರ್ಕೋತಾಳೆ. ನಂತರ ನೇಟ್ ಆ ನಿಧಿ ಇರೋ ಜಾಗನ ಕಂಡುಹಿಡಿತಾನೆ. ಅಂದ ಹಾಗೆ ನೇಟ್ ತುಂಬಾನೇ ಇಂಟಲ್ ಆಗಿರ್ತಾನೆ. ಹಾಗಾಗಿ ಸಲ್ಲಿ ನೇಟ್ನ ಕರ್ಕೊಂಡು ಬಂದಿರ್ತಾನೆ. ಅಂದ ಹಾಗೆ ಆ ನಿಧಿ ಚರ್ಚ್ ಒಳಗೆ ಇದೆ ಅಂತ ನೇಟ್ಗೆ ಗೊತ್ತಾಗೋಕೆ ಬರುತ್ತೆ. ನಂತರ ಈ ಕಡೆ ಮೋನ್ಕಾಡನ ತೋರಿಸ್ತಾರೆ. ತನ್ನ ತಂದೆ ಆಸ್ತಿನ ದಾನ ಮಾಡ್ತಾರೆ ಅಂತ ತಿಳ್ಕೊಂಡ ಮೋನ್ಕಾಡ ತನ್ನ ತಂದೆನೇ ಕೊಲೆ ಮಾಡಿಸ್ತಾನೆ. ಅಷ್ಟರಲ್ಲೇ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಇವನು ಎಷ್ಟು ಕ್ರೂರಿ ಅಂತ. ನಂತರ ಈ ಕಡೆ ನೇಟ್ ಅವರು ಚರ್ಚ್ ಒಳಗೆ ಬಂದು ನಿಧಿ ಇರೋ ರಹಸ್ಯ ದಾರಿನ ಕಂಡುಹಿಡಿತಾರೆ. ಅಂದ ಹಾಗೆ ಎರಡ್ ಕೀ ಇರುತ್ತಲ್ವಾ, ಒಂದ್ ಕೀ ಚೇಂಬರ್ ಒಳಗೆ ಯೂಸ್ ಮಾಡ್ಬೇಕು, ಅಂದ್ರೆ ಗುಹೆ ಒಳಗೆ ಯೂಸ್ ಮಾಡ್ಬೇಕು, ಇನ್ನೊಂದ್ ಕೀ ಚೇಂಬರ್ ಮೇಲೆ ಯೂಸ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ. ಹಾಗಾಗಿ ನೇಟ್ ಮತ್ತೆ ಕ್ಲೋಯಿ ಚೇಂಬರ್ ಒಳಗೆ ಹೋಗ್ತಾರೆ. ಈ ಕಡೆ ಸಲ್ಲಿ ಚೇಂಬರ್ ಮೇಲೆ ಬಂದು ಆ ಚೇಂಬರ್ ಒಳಗೆ ಹೋಗ್ತಾ ಇರೋ ನೇಟ್ ಫೋನ್ ಮೂಲಕ ಟ್ರ್ಯಾಕ್ ಮಾಡ್ಕೊಂಡು ಅವ್ರು ಹೋಗೋ ಕಡೆಗೆ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಅವನ ಬ್ರಾಡ್ಡೋಕ್ ನೋಡಿ ಫಾಲೋ ಮಾಡೋಕೆ ಶುರು ಮಾಡ್ತಾಳೆ. ಈ ಕಡೆ ನೇಟ್ ಅವರು ಚೇಂಬರ್ ಮೂಲಕ ಒಂದ್ ಕಡೆ ಬಂದಾಗ ಹೆಲ್ ಅಂದ್ರೆ ನರ್ಕಕ್ಕೆ ದಾರಿ ಅಂತ ಇರುತ್ತೆ. ಅದನ್ನ ನೋಡಿ ಅದರೊಳಗೆ ಹೋಗೋಕೆ ಅಂತ ಹೋದಾಗ ಅಷ್ಟರಲ್ಲೇ ಬ್ರಾಡ್ಡೋಕ್ ಕಡೆ ಅವರು ಇವರನ್ನ ಅಟ್ಯಾಕ್ ಮಾಡ್ತಾರೆ. ಹೇಗೋ ಅವರಿಂದ ತಪ್ಪಿಸ್ಕೊಂಡು ಆ ಡೋರ್ ಒಳಗೆ ಹೋದಾಗ ಅಲ್ಲೇ ಇನ್ನೊಂದು ಡೋರ್ ಇರುತ್ತೆ. ಹಾಗೆ ಅದನ್ನ ಓಪನ್ ಮಾಡೋಕೆ ಕೀ ಹಾಕ್ತಾರೆ. ನೋಡಿದ್ರೆ ಆ ಗುಹೆ ಪೂರ್ತಿ ನೀರಿಂದ ತುಂಬಿಕೊಳ್ತಾ ಇರುತ್ತೆ. ಹಾಗಾಗಿ ಇವರು ಯೋಚನೆ ಮಾಡಿದಾಗ ಇವರಿಗೆ ಗೊತ್ತಾಗೋಕೆ ಬರುತ್ತೆ ಮೇಲೆ ಆ ಡೋರ್ನ ಓಪನ್ ಮಾಡೋಕೆ ಇನ್ನೊಂದು ಕೀ ಇರುತ್ತೆ, ಅದನ್ನ ಯೂಸ್ ಮಾಡಿ ಓಪನ್ ಮಾಡ್ಬೇಕು ಅಂತ. ಹಾಗಾಗಿ ಸಲ್ಲಿಗೆ ಹೇಳ್ತಾರೆ. ಸಲ್ಲಿ ಕೀ ಹಾಕೋಕೆ ಜಾಗನ ನೋಡಿ ಕೀ ಹಾಕೋಕೆ ಅಂತ ನೋಡ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಬ್ರಾಡ್ಡೋಕ್ ಬಂದು ಸಲ್ಲಿನ ಅಟ್ಯಾಕ್ ಮಾಡ್ತಾಳೆ. ಅದೇ ಟೈಮಲ್ಲಿ ಈ ಕಡೆ ಆ ಗುಹೆ ಪೂರ್ತಿ ನೀರ್ ತುಂಬಿಕೊಳ್ತಾ ಇರುತ್ತೆ. ಇನ್ನೇನು ಇವರು ಮುಳುಗಿ ಸತ್ತೋಗ್ತಾರೆ ಅನ್ನೋ ಅಷ್ಟರಲ್ಲೇ ಹೇಗೋ ಸಲ್ಲಿ ಬ್ರಾಡ್ಡೋಕ್ ನ ಹೊಡೆದು ಆ ಕೀನ ಯೂಸ್ ಮಾಡಿ ಡೋರ್ ನ ಓಪನ್ ಮಾಡ್ತಾನೆ. ಆದ್ರೆ ಈ ಕಡೆ ನೇಟ್ ಹೇಗೋ ಮೇಲ್ ಬರ್ತಾನೆ. ಆದ್ರೆ ಕ್ಲೋಯಿ ಅಲ್ಲೇ ನೀರಲ್ಲೇ ಮುಳುಗೋಗ್ತಾಳೆ. ಹಾಗಾಗಿ ನೇಟ್ ಕ್ಲೋಯಿನ ಹೇಗೋ ಕಾಪಾಡ್ತಾನೆ. ನಂತರ ಹಾಗೆ ಇವರು ಮುಂದೆ ಬಂದಾಗ ಈ ಕಡೆ ಸಲ್ಲಿನೂ ಕೂಡ ಅವ್ರನ್ನ ಟ್ರ್ಯಾಕ್ ಮಾಡ್ಕೊಂಡು ಅವ್ರು ಇರೋ ಜಾಗಕ್ಕೆ ಬರ್ತಾನೆ. ನಂತರ ಅಲ್ಲೇ ಇದ್ದ ಒಂದು ಡೋರ್ನ ಓಪನ್ ಮಾಡೋಕೆ ನೋಡ್ತಾರೆ. ನೋಡಿದ್ರೆ ಆ ಡೋರ್ ಓಪನ್ ಆಗ್ತಾ ಇರಲ್ಲ. ನಂತರ ಇವರಿಗೆ ಎರಡ್ ಕೀಯಿಂದನೂ ತೆಗಿಬೇಕು ಅಂತ ಗೊತ್ತಾಗಿ ಹೇಗೋ ಆ ಡೋರ್ನ ಓಪನ್ ಮಾಡ್ತಾರೆ. ನಂತರ ಆ ಚೇಂಬರ್ ಒಳಗೆ ಹೋಗಿ ನೋಡ್ತಾರೆ. ನೋಡಿದ್ರೆ ತುಂಬಾ ದೊಡ್ಡ ಮಡಿಕೆಗಳು ಇರ್ತವೆ. ಹಾಗೆ ಅದರಲ್ಲಿ ಚಿನ್ನ ಇರುತ್ತೆ ಅಂತ ನೋಡ್ತಾರೆ. ನೋಡಿದ್ರೆ ಪೂರ್ತಿ ಸಾಲ್ಟಿಂದಾನೇ ತುಂಬಿರ್ತಾರೆ. ಅಷ್ಟರಲ್ಲೇ ಎಲ್ಲಾ ಮಡಿಕೆಗಳು ಹೊಡೆದೋದ್ರಿಂದ ನೇಟ್ಗೆ ಒಂದು ಮ್ಯಾಪ್ ಸಿಗತ್ತೆ. ಹಾಗೆ ಆ ಮ್ಯಾಪ್ ಇಂದ ನೇಟ್ಗೆ ಗೊತ್ತಾಗೋಕೆ ಬರುತ್ತೆ ಆ ಹದಿನೆಂಟು ಜನ ಚಿನ್ನನ ತಂದಿರಲ್ಲ, ಫಿಲಿಪೀನ್ಸ್ ಅಲ್ಲೇ ಬಚ್ಚಿಟ್ಟಿರ್ತಾರೆ ಅಂತ. ಅದನ್ನ ಕ್ಲೋಯಿಗೆ ಹೇಳೋಕೆ ನೋಡ್ತಾನೆ. ನೋಡಿದ್ರೆ ಕ್ಲೋಯಿ ಗನ್ ಹಿಡ್ಕೊಂಡು ನೇಟ್ಗೆ ಹೆದರಿಸಿ ಮ್ಯಾಪ್ ತಗೊಂಡು ಹೋಗೋಕೆ ನೋಡ್ತಾಳೆ. ಹಾಗೆ ಹೋಗೋಕ್ಕೂ ಮುಂಚೆ ನೇಟ್ಗೆ ನಿಮ್ಮಣ್ಣ ಸ್ಯಾಮ್ ಬಗ್ಗೆ ನಿಂಗೆ ಸರಿಯಾಗಿ ಗೊತ್ತಿಲ್ಲ, ಅದನ್ನ ಸಲ್ಲಿಗೆ ಕೇಳಿ ತಿಳ್ಕೊ ಅಂತ ಹೇಳಿ ನೇಟ್ಗೆ ಹೊಡೆದು ಅಲ್ಲಿಂದ ಹೋಗ್ತಾಳೆ. ಅಷ್ಟರಲ್ಲೇ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಇವಳು ಇವರಿಗೆ ಮೋಸ ಮಾಡಿದ್ಲು ಅಂತ. ನಂತರ ನೇಟ್ಗೆ ಎಚ್ಚರ ಆದಾಗ ಸಲ್ಲಿ ತನ್ನ ಮುಂದೆನೆ ಇರ್ತಾನೆ. ಹಾಗಾಗಿ ತನ್ನ ಅಣ್ಣನ ಬಗ್ಗೆ ಕೇಳಿದಾಗ ಗೊತ್ತಾಗೋಕೆ ಬರುತ್ತೆ ಸ್ಯಾಮ್ ಮತ್ತೆ ಸಲ್ಲಿ ಮೊದಲೇ ನಿಧಿನ ಹುಡ್ಕೊಂಡು ಹೋದಾಗ ಬ್ರಾಡ್ಡೋಕಿಂದ ಸ್ಯಾಮ್ ತೀರೋಗಿದ್ದಾನೆ ಅಂತ. ಆ ವಿಷಯನ ಕೇಳಿ ನೇಟ್ ತುಂಬಾನೇ ಬೇಜಾರಾಗ್ತಾನೆ.
ನಂತರ ಈ ಕಡೆ ಕ್ಲೋಯಿ ಮೋನ್ಕಾಡ ಹತ್ರ ಬಂದಾಗ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಈ ಕ್ಲೋಯಿ ಮೋನ್ಕಾಡ ಟೀಮ್ ಅಂತ. ನಂತರ ಈ ಕಡೆ ನೇಟ್ ಸಲ್ಲಿ ಜೊತೆ ಕೆಲಸ ಮಾಡೋಕೆ ಇಷ್ಟ ಇಲ್ಲ ಅಂದ್ರೂ ಕೂಡ ತನ್ನ ಅಣ್ಣನ ಆಸೆನ ಪೂರ್ತಿ ಮಾಡಬೇಕು ಅಂತ ಒಪ್ಕೊಳ್ತಾನೆ. ನಂತರ ಈ ಕಡೆ ಮೋನ್ಕಾಡ ಕಡೆಯವರು ಮ್ಯಾಪ್ ನ ನೋಡಿ ನಿಧಿ ಇರೋ ಜಾಗ ಫಿಲಿಪೀನ್ಸ್ಗೆ ಪ್ಲೇನ್ ಮೂಲಕ ಹೋಗ್ತಾ ಇರ್ತಾರೆ. ಅದೇ ಟೈಮಲ್ಲಿ ಬ್ರಾಡ್ಡೋ ಮೋನ್ಕಾಡನ ಸಾಯಿಸ್ತಾಳೆ. ಅಷ್ಟರಲ್ಲೇ ಕ್ಲೋಯಿಗೆ ಗೊತ್ತಾಗಿ ಅಲ್ಲಿಂದ ತಪ್ಪಿಸ್ಕೊಂಡು ಎಲ್ಲೋ ಬಚ್ಚಿಟ್ಕೊಳ್ತಾಳೆ. ಹಾಗೆ ಇವರು ಅವಳನ್ನ ಹುಡುಕ್ತಾ ಇದ್ದಾಗ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ನೇಟ್ ಮತ್ತೆ ಸಲ್ಲಿ ಕೂಡ ಇದೇ ಪ್ಲೇನ್ ಅಲ್ಲೇ ಇದ್ದಾರೆ ಅಂತ. ನಂತರ ನೇಟ್ ಮತ್ತೆ ಸಲ್ಲಿ ಆ ಮ್ಯಾಪ್ ನ ತಗೊಂಡು ಪ್ಯಾರಾಚೂಟ್ ಮೂಲಕ ಪ್ಲೇನ್ ಇಂದ ಹಾರೋಕೆ ನೋಡ್ತಾರೆ. ನೋಡಿದ್ರೆ ನೇಟ್ ಸಲ್ಲಿ ಮಾತ್ ಕೇಳ್ದೇನೆ ನಮ್ಮ ಅಣ್ಣನ ಸಾಯಿಸಿದಾಳೆ, ಹಾಗಾಗಿ ಇವಳನ್ನ ಬುದ್ಧಿ ಕಲಿಸ್ಬೇಕು ಅಂತ ಡಿಸೈಡ್ ಮಾಡ್ತಾನೆ. ಅದೇ ಟೈಮಲ್ಲಿ ಸಲ್ಲಿ ಪ್ಯಾರಾಚೂಟ್ ಮೂಲಕ ಹಾರ್ತಾನೆ. ಈ ಕಡೆ ಬ್ರಾಡೋ ಕಡೆಯವರು ಶೂಟ್ ಮಾಡ್ತಾ ನೇಟ್ನ ಸಾಯಿಸೋಕೆ ಅಂತ ನೋಡ್ತಾ ಇರ್ತಾರೆ. ನೇಟ್ ಅವರಿಂದ ತಪ್ಪಿಸ್ಕೊಳ್ತಾ ಇರ್ಬೇಕಾದ್ರೇನೆ ಏರ್ ಡ್ರಾಪ್ ಗೆ ಕಾಲ್ ಸಿಕ್ಕಾಕೊಂಡು ಪ್ಲೇನ್ ಇಂದ ಕೆಳಗೆ ಹೋಗ್ತಾನೆ. ಅದೇ ಟೈಮಲ್ಲಿ ಈ ಕಡೆ ಕ್ಲೋಯಿ ಬ್ರಾಡೋಕ್ ನ ಹಾಗೆ ಬ್ರಾಡೋಕ್ ಕಡೆಯವ್ರನ್ನ ಸಾಯಿಸೋಕೆ ನೋಡ್ತಾ ಇರ್ತಾಳೆ. ನಂತರ ಗನ್ನಲ್ಲಿ ಬುಲೆಟ್ ಖಾಲಿ ಆಗೋದ್ರಿಂದ ಅಲ್ಲೇ ಪಕ್ಕದಲ್ಲೇ ಇದ್ದ ಕಾರ್ ಒಳಗೆ ಹೋಗಿ ಅದರಿಂದ ಕೆಳಗ್ ಬೀಳೋಕೆ ನೋಡ್ತಾಳೆ. ಅದೇ ಟೈಮಲ್ಲಿ ಮೇಲ್ ಬಂದ ನೇಟ್ ಕಾರಿಗೆ ಡಿಕ್ಕಿ ಹೊಡೆದು ಅವನು ಕೂಡ ಮತ್ತೆ ಕೆಳಗ್ ಬೀಳ್ತಾನೆ. ಅಂದ ಹಾಗೆ ಈ ಸೀನ್ ಯಾವ್ದು ಹೇಳಿ, ಓಪನಿಂಗ್ ಸೀನ್ ಅಲ್ಲೇ ತೋರಿಸಿದ್ರಲ್ಲ ಅದೇ ಸೀನ್ಗೆ ಈಗ ಬಂದಿರೋದು. ಈ ಕಡೆ ಕ್ಲೋಯಿ ಮತ್ತೆ ನೇಟ್ ಇಬ್ರು ಕೂಡ ಏರ್ ಡ್ರಾಪ್ ಮೇಲೆ ಹಾರಿ ಹೇಗೋ ಆ ಏರ್ ಡ್ರಾಪ್ ಪ್ಯಾರಾಚೂಟ್ ನ ಆನ್ ಮಾಡಿ ಕೆಳಗ್ ಬರ್ತಾರೆ. ನಂತರ ಇಬ್ರು ಕೂಡ ಒಂದು ರೂಮ್ ಮಾಡ್ಕೊಂಡು ರೂಮ್ ಅಲ್ಲಿ ಇರ್ತಾರೆ. ಅಂದ ಹಾಗೆ ಕ್ಲೋಯಿ ಮೋಸ ಮಾಡಿದ್ರು ಕೂಡ ನೇಟ್ ಅವಳಿಗೆ ಏನು ಹೇಳಲ್ಲ. ಅಷ್ಟರಲ್ಲೇ ನಮ್ಗೆಲ್ಲ ಗೊತ್ತಾಗುತ್ತೆ ನೇಟ್ಗೆ ತುಂಬಾನೇ ಒಳ್ಳೆ ಮನ್ಸಿದೆ ಅಂತ. ನಂತರ ಇಬ್ರು ಕೂಡ ನಿಧಿ ಎಲ್ಲಿರ್ಬೋದು ಅಂತ ತುಂಬಾನೇ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ನಂತರ ಕ್ಲೋಯಿ ನಿದ್ದೆ ಬರ್ತಿದೆ ಅಂತ ಮಲ್ಕೊಂಡ್ರು ಕೂಡ ಈ ಕಡೆ ನೇಟ್ ತುಂಬಾನೇ ತಲೆ ಕೆಡಿಸ್ಕೊಂಡು ಥಿಂಕ್ ಮಾಡ್ತಾನೆ ಇರ್ತಾನೆ. ನಂತರ ಹೇಗೋ ತನ್ನ ಅಣ್ಣನ ಕಾರ್ಡ್ ಮೂಲಕ ನಿಧಿ ಇರೋ ಜಾಗ ಗೊತ್ತಾಗೋಕೆ ಬರುತ್ತೆ. ನಂತರ ಆ ಜಾಗದ ಡೈರೆಕ್ಷನ್ ಬರ್ದು ನೇಟ್ ಕೂಡ ಮಲ್ಕೋತಾನೆ. ನಂತರ ಈ ಕಡೆ ಬ್ರಾಡ್ಡೋಕ್ ಅವರು ಕೂಡ ಆ ಜಾಗಕ್ಕೆ ಬಂದಿರ್ತಾರೆ. ಈ ಕಡೆ ಕ್ಲೋಯಿ ನೇಟ್ ಬರ್ದಿರೋ ಡೈರೆಕ್ಷನ್ ನೋಡಿ ನೇಟ್ ನ ಬಿಟ್ಟು ಒಬ್ಳೆ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ನೇಟ್ ಎದ್ದಾಗ ಕ್ಲೋಯಿ ಬಿಟ್ಟೋಗಿದ್ದಾಳೆ ಅಂತ ಗೊತ್ತಾಗೋಕೆ ಬರುತ್ತೆ. ಮತ್ತೆ ಇವನಿಗೆ ಮೋಸ ಮಾಡಿದ್ಲು ಅಂತ ನಾವ್ ಅನ್ಕೊಂಡ್ರೆ ಮತ್ತೆ ಮೋಸ ಮಾಡ್ತಾಳೆ ಅನ್ನೋ ವಿಷಯ ನೇಟ್ಗೆ ಮೊದ್ಲೇ ಗೊತ್ತಿರುತ್ತೆ ಅನ್ಸುತ್ತೆ. ಹಾಗಾಗಿ ನೇಟ್ ಫೇಕ್ ಡೈರೆಕ್ಷನ್ ಬರ್ದಿರ್ತಾನೆ. ನಂತರ ನೇಟ್ ನಿಧಿ ಇರೋ ಜಾಗಕ್ಕೆ ಹೋಗ್ತಾ ಇದ್ದಾಗ ಬ್ರಾಡ್ ಡೋಕ್ ಅವಳನ್ನ ನೋಡ್ಬಿಡ್ತಾಳೆ. ನಂತರ ನೇಟ್ ಆ ಜಾಗಕ್ಕೆ ಬಂದು ನೋಡ್ತಾನೆ. ನೋಡಿದ್ರೆ ಎರಡ್ ಶಿಪ್ ಇರುತ್ತೆ. ಹಾಗಾಗಿ ಒಂದ್ ಶಿಪ್ ಅಲ್ಲಿ ಹತ್ತಿ ನೋಡ್ತಾ ಇರ್ತಾನೆ. ಅಷ್ಟರಲ್ಲೇ ಈ ಕಡೆ ಸಲ್ಲಿ ಕೂಡ ಆ ಜಾಗಕ್ಕೆ ಬರ್ತಾನೆ. ಅಷ್ಟರಲ್ಲೇ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಸಲ್ಲಿ ಇವನ ಫೋನ್ ಮೂಲಕ ಟ್ರ್ಯಾಕ್ ಮಾಡ್ಕೊಂಡು ಬಂದಿದ್ದಾನೆ ಅಂತ. ನಂತರ ಸಲ್ಲಿ ಆ ಚಿನ್ನನ ನೋಡಿ ತುಂಬಾನೇ ಖುಷಿ ಆಗ್ತಾ ಇರ್ತಾನೆ. ಅಷ್ಟರಲ್ಲೇ ಈ ಕಡೆ ಬ್ರಾಡ್ ಕೂಡ ಅಲ್ಲಿಗೆ ಬರ್ತಾಳೆ. ಹಾಗಾಗಿ ಇಬ್ರು ಕೂಡ ಅದೇ ಶಿಪ್ ಅಲ್ಲೇ ಬಚ್ಚಿಟ್ಕೊಳ್ತಾರೆ. ಈ ಕಡೆ ಬ್ರಾಡ್ ಕಡೆಯವರು ಇವರನ್ನ ಹುಡುಕ್ದಾಗ ಇವ್ರು ಕಾಣ್ತಾ ಇರೋದನ್ನ ನೋಡಿ ಎಲ್ಲ ತಪ್ಪಿಸ್ಕೊಂಡಿರ್ಬೇಕು ಅಂತ ಅನ್ಕೊಂಡು ಆ ಎರಡು ಶಿಪ್ ನ ಹೆಲಿಕಾಪ್ಟರ್ ಮೂಲಕ ತಗೊಂಡು ಹೋಗಕ್ಕೆ ನೋಡ್ತಾರೆ. ಹಾಗಾಗಿ ಸಲ್ಲಿ ಸ್ವಲ್ಪ ಚಿನ್ನನ ಬ್ಯಾಗ್ ಅಲ್ಲಿ ತುಂಬಿಕೊಳ್ತಾನೆ. ನಂತರ ಇಬ್ರು ಕೂಡ ಬ್ರಾಡೋಕ್ ನ ಬಿಡ್ಲೇಬಾರ್ದು ಅಂತ ಅವ್ರ ಜೊತೆ ಫೈಟ್ ಮಾಡೋಕೆ ಶುರು ಮಾಡ್ತಾರೆ. ನಂತರ ಬ್ರಾಡೋಕ್ ಟೀಮ್ ಅವ್ರನ್ನ ಎಲ್ಲರೂ ಸೂಪರ್ ಆಗಿ ಹೊಡೆದು ಎಲ್ಲರನ್ನೂ ಶಿಪ್ ಇಂದ ಕೆಳಗೆ ಬೀಳಿಸ್ತಾರೆ. ನಂತರ ಶಿಪ್ ನ ತಗೊಂಡು ಹೋಗ್ತಿರೋ ಹೆಲಿಕಾಪ್ಟರ್ ನ ತಡಿಬೇಕು ಅಂತ ಸಲ್ಲಿ ಹೇಗೋ ಮೇಲೆ ಹತ್ತಿ ಹೆಲಿಕಾಪ್ಟರ್ ನ ತನ್ನ ಕಂಟ್ರೋಲ್ ಗೆ ತಗೋತಾನೆ. ಅದೇ ಟೈಮ್ ಅಲ್ಲಿ ಬ್ರಾಡೋಕ್ ಇನ್ನೊಂದು ಹೆಲಿಕಾಪ್ಟರ್ ಇಂದ ಅಟ್ಯಾಕ್ ಮಾಡೋಕೆ ನೋಡ್ತಾಳೆ. ನೇಟ್ ಅವ್ರ ಜೊತೆ ಮತ್ತೆ ಸೂಪರ್ ಆಗಿ ಫೈಟ್ ಮಾಡಿ ಎಲ್ಲರನ್ನೂ ಕೆಳಗೆ ಬೀಳಿಸ್ತಾನೆ. ಹಾಗಾಗಿ ಬ್ರಾಡೋಕ್ ಇನ್ನೊಂದು ಹೆಲಿಕಾಪ್ಟರ್ ಇಂದ ಸಲ್ಲಿ ಹೆಲಿಕಾಪ್ಟರ್ ಗೆ ಡಿಕ್ಕಿ ಹೊಡೆಯೋಕೆ ನೋಡಿದಾಗ ನೇಟ್ ಅವ್ರನ್ನ ಸೂಪರ್ ಆಗಿ ತಡಿತಾನೆ. ಆದ್ರೂ ಕೂಡ ಬ್ರಾಡೋಕ್ ಇವ್ರನ್ನ ಬಿಡದೆ ಇವರ ಶಿಪ್ ಗೆ ಜಂಪ್ ಮಾಡಿ ಶಿಪ್ ನಿಲ್ಸೋಕೆ ಚೈನ್ ಇರುತ್ತಲ್ವಾ ಅದನ್ನ ಸಮುದ್ರದಲ್ಲಿ ಬಿಟ್ಬಿಡ್ತಾಳೆ. ಹಾಗಾಗಿ ಚೈನ್ ಒಂದ್ ಕಡೆ ಸಿಕ್ಕಾಕೊಳ್ಳೋದ್ರಿಂದ ಹೆಲಿಕಾಪ್ಟರ್ ಮುಂದೆನೆ ಹೋಗ್ತಾ ಇರಲ್ಲ. ಸಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರು ಹೆಲಿಕಾಪ್ಟರ್ ಮುಂದೆ ಹೋಗ್ತಾನೆ ಇರಲ್ಲ. ಅದೇ ಟೈಮಲ್ಲೇ ಈ ಕಡೆ ಬ್ರಾಡ್ಡೋಕ್ ನೇಟ್ಗೆ ಸಾಯಿಸೋಕೆ ಅಂತ ನೋಡ್ತಾ ಇರ್ತಾಳೆ. ಹೇಗೋ ಅವಳಿಂದ ತಪ್ಪಿಸ್ಕೊಂಡು ನೇಟ್ ಹೆಲಿಕಾಪ್ಟರ್ ಹತ್ತೋಕೆ ನೋಡ್ತಾನೆ. ಆದ್ರೂ ಕೂಡ ಅವನ ಬಿಡದೆ ಬ್ರಾಡ್ಡೋಕ್ ಹಿಂದೆನೆ ಬರ್ತಾ ಇರ್ತಾಳೆ. ಅದೇ ಟೈಮಲ್ಲೇ ಈ ಕಡೆ ಸಲ್ಲಿ ತಂದಿದ್ದ ಚಿನ್ನದ ಬ್ಯಾಗ್ ಕೆಳಗ್ ಬೀಳೋದ್ರಲ್ಲಿ ಇರುತ್ತೆ. ಅದನ್ನ ಹೇಗೋ ಎತ್ಕೊಳ್ತಾನೆ. ಆದ್ರೆ ಅದೇ ಟೈಮಲ್ಲೇ ಈ ಕಡೆ ಬ್ರಾಡ್ಡೋಕ್ ನೇಟ್ ಹಿಂದೆನೆ ಬರೋದನ್ನ ನೋಡಿ ಚಿನ್ನದ ಬ್ಯಾಗ್ ನ ಅವಳ ಮೇಲೆ ಬಿಸಾಕಿ ಅವಳನ್ನ ಕೆಳಗ್ ಬೀಳಿಸಿ ನೇಟ್ನ ಕಾಪಾಡ್ತಾನೆ. ಅಷ್ಟರಲ್ಲೇ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಇವನು ಚಿನ್ನಕ್ಕಿಂತ ಮಾನವೀಯತೆಗೆ ಬೆಲೆ ಕೊಟ್ಟ ಅಂತ. ಸೂಪರ್ ಅಲ್ವಾ? ಚಿನ್ನ ಇರೋ ಎರಡು ಶಿಪ್ ಕೂಡ ಇವ್ರ ಕಣ್ ಮುಂದೆನೆ ಎಲ್ಲಾ ಸಮುದ್ರದಲ್ಲಿ ಬಿದ್ದೋಗುತ್ತೆ. ಅದನ್ನ ನೋಡಿ ಸಲ್ಲಿ ಅಂತೂ ತುಂಬಾನೇ ಬೇಜಾರಾಗ್ತಾನೆ. ಹಾಗಾಗಿ ಅದೇ ಟೈಮಲ್ಲೇ ನೇಟ್ ಸಲ್ಲಿಗೆ ಸ್ವಲ್ಪ ಚಿನ್ನನ ಕೊಡ್ತಾನೆ. ಅದನ್ನ ನೋಡಿ ಸಲ್ಲಿ ತುಂಬಾನೇ ಖುಷಿ ಆಗ್ತಾನೆ. ಅಷ್ಟರಲ್ಲೇ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ನೇಟ್ ಕೂಡ ಸ್ವಲ್ಪ ಚಿನ್ನ ತಂದಿದ್ದ ಅಂತ. ನಂತರ ಈ ಕಡೆ ನೋಡಿದ್ರೆ ಕ್ಲೋಯಿ ಇನ್ನು ನಿಧಿನ ಹುಡುಕ್ತಾನೆ ಇರ್ತಾಳೆ. ಜೈಲಲ್ಲಿ ಒಬ್ಬ ವ್ಯಕ್ತಿನ ತೋರಿಸ್ತಾರೆ. ಹಾಗೆ ಆ ವ್ಯಕ್ತಿ ನೇಟ್ಗೆ ಲೆಟರ್ ಬರೀತಾ ಇರ್ತಾನೆ. ಅಷ್ಟರಲ್ಲಿ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಇವನು ಸ್ಯಾಮ್ ಅಂತ. ಹಾಗೆ ಇವನು ಸತ್ತಿಲ್ಲ, ಇನ್ನು ಬದುಕಿದಾನೆ ಅಂತ. ಇಲ್ಲಿಗೆ ಈ ಮೂವಿ ಮುಗಿಯುತ್ತೆ. ಹೇಗಿತ್ತು ಈ ಮೂವಿ? I hope ಈ ಮೂವಿ ನಿಮ್ಗೆ ತುಂಬಾನೇ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಹಾಗೆ ನಾನು ಎಕ್ಸ್ಪ್ಲೇನ್ ಮಾಡಿರೋ ರೀತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಚಾನಲ್ ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋ ಅಲ್ಲಿ ಸಿಗೋಣ. ಧನ್ಯವಾದ.